ಉಪ್ಪಿಟ್ಟು ಪ್ರೀಮಿಕ್ಸ್ಗೆ 1 kg ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ಬಟಾಣಿ, ಇದು ತೇವಾಂಶ ಇರುತ್ತೆ, ನಾನು ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ತೇವಾಂಶ ಇರುತ್ತೆ ಅಂತ ಒಂದು ಬಟ್ಟೆ ಮೇಲೆ ಹರಡಿದ್ದೀನಿ. ಅಂದರೆ ತೇವಾಂಶ ಯಾವುದು ಇರ್ಕೂಡ್ದು, ಇದನ್ನು ಸ್ಟೋರ್ ಮಾಡೋದಾದ್ರಿಂದ ಯಾವುದೇ ತರಕಾರಿನಲ್ಲೂ ತೇವಾಂಶ ಇರ್ಕೂಡ್ದು, ಹಾಗಾಗಿ ಒಂದು ಬಟ್ಟೆ ಮೇಲೆ ಹಾರಾಕಿದ್ದೀನಿ. ಮತ್ತು ಹುರುಳಿಕಾಯಿ, ಇದನ್ನು ಅಷ್ಟೇ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಯಾವುದೇ ತರಕಾರಿನಲ್ಲೂ ನೀರಿನ ಅಂಶ ಇರಬಾರ್ದು, ಅದನ್ನು ನೆನಪಲ್ಲಿ ಇಟ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅದನ್ನು ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಆಮೇಲೆ ಸ್ವಲ್ಪ ಒಣಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಶುಂಠಿನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು, ಎಣ್ಣೆ. ಈಗ ಮೊದಲಿಗೆ ರವೆನ ಹುರ್ಕೊಳ್ತಾ ಇದ್ದೀನಿ. 2 ರೌಂಡ್ ಹುರ್ಕೊಳ್ತೀನಿ. 1 kg ರವೆನ 2 ರೌಂಡು ಹುರ್ಕೊಳ್ತೀನಿ. ಒಟ್ಟಿಗೆ ಹುರಿಯೋದು ಬೇಡ, ಹದವಾಗಿ ಹುರಿಯೋಕ್ಕಾಗಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ. ಅರೋಮಾ ಬರ್ತಾಯಿದೆ, ರವೆ ಫ್ರೈ ಆಗಿದೆ ಚೆನ್ನಾಗಿ, ತೆಕ್ಕೊಳ್ತಾ ಇದ್ದೀನಿ. ಈಗ ಕಡಾಯಿನಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇದು ಒಂದು 5 ಸಲ ಉಪ್ಪಿಟ್ಟು ಮಾಡೋದಕ್ಕೆ ಮಾಡ್ತಾಯಿರೋ ಪ್ರೀಮಿಕ್ಸ್ ಆದ್ದರಿಂದ ಎಣ್ಣೆ 1 kg ರವೆ ಹಾಕಿರೋದು, ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದಿದೆ, ಈಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ ಚೆನ್ನಾಗಿ ರೋಸ್ಟ್ ಆಗಬೇಕು, ಎರಡು ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಈಗ ಉದ್ದಿನಬೇಳೆ ಕಡಲೆಬೇಳೆ ಎರಡು ಸಾಕಷ್ಟು ರೋಸ್ಟ್ ಆಗಿದೆ, ಬಣ್ಣ ಚೇಂಜ್ ಆಗ್ತಾಯಿದೆ. ಈಗ ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿನೂ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಒಂದು ಬಟ್ಟೆನಲ್ಲಿ ಒರೆಸಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಅದರಲ್ಲೂ ಸ್ವಲ್ಪ ತೇವಾಂಶ ಇರುತ್ತಲ್ವ, ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ಅಂತ. ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಕ್ಯಾರೆಟ್, ಹುರುಳಿಕಾಯಿ, ಬಟಾಣಿ. ಮೊದಲು ಈ ಉಪ್ಪಿಟ್ಟಿನ ಪ್ರೀಮಿಕ್ಸ್ಗೆ ಈರುಳ್ಳಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ತೇವಾಂಶ ತುಂಬ ಇರುತ್ತೆ, ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಎಷ್ಟೇ ನಾವು ಒಗ್ಗರಣೆನಲ್ಲಿ ಹುರಿದ್ರೂ ಈರುಳ್ಳಿ ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ಈರುಳ್ಳಿನ ಸ್ಕಿಪ್ ಮಾಡಲೇಬೇಕಾಗತ್ತೆ. ಈರುಳ್ಳಿ ಹಾಕಲೇಬೇಕಂತಿದ್ರೆ ಎಣ್ಣೆನಲ್ಲಿ ಫ್ರೈ ಮಾಡಿ ಫುಲ್ ರೋಸ್ಟ್ ಮಾಡಿ ಬ್ರೌನ್ ಕಲರ್ ಬರುತ್ತಲ್ಲ, ಆ ಥರ ರೋಸ್ಟ್ ಮಾಡಿ ಈ ಗೀ ರೈಸ್ಗೆಲ್ಲ ಹಾಕ್ತೀವಲ್ಲ ಹಂಗೆ ಮಾಡಿ ಸೇರಿಸ್ಕೊಳ್ಬೋದು. ಹಂಗೆ ಮಾಡೋದ್ರಿಂದ ಉಪ್ಪಿಟ್ಟಲ್ಲಿ ಅದು ಅಷ್ಟೊಂದೇನು ರುಚಿಯಾಗಿರಲ್ಲ, ಹಾಗಾಗಿ ಸ್ಕಿಪ್ ಮಾಡ್ತಾಯಿದ್ದೀನಿ ಈರುಳ್ಳಿನ. ಇವನ್ ತರಕಾರಿನೂ ಸ್ಕಿಪ್ ಮಾಡಿ ಬರೀ ಒಗ್ಗರಣೆ ಅಷ್ಟೇ ಮಾಡಿಕೊಂಡ್ರೆ ಫ್ರಿಜ್ಜಲ್ಲಿ ಇಡಬೇಕಂತೇನಿಲ್ಲ, ಹೊರಗಡೆನೇ ಸ್ಟೋರ್ ಮಾಡ್ಬೋದು. ತರಕಾರಿ ಇಲ್ಲದೆ ಅಷ್ಟೊಂದು ಚೆನ್ನಾಗಿರಲ್ಲ ಉಪ್ಪಿಟ್ಟು ಅಂತ ನಾನು ಈ ಥರ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಈಗ. ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಾಕಷ್ಟು ಫ್ರೈ ಆದಮೇಲೆ ಕೊನೆಯಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದೆ. ತರಕಾರಿಗಳೆಲ್ಲ ಆಲ್ಮೋಸ್ಟ್ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಆಗಿ ಬೆಂದ್ಬಿಟ್ಟಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಯೂಶ್ವಲಾಗಿ ಉಪ್ಪಿಟ್ಟಿಗೆ ಎಲ್ಲ ಆದಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀವಲ್ವ, ಇಲ್ಲಿ ಇದನ್ನು ಸ್ಟೋರ್ ಮಾಡಬೇಕಾಗಿರೋದ್ರಿಂದ ಕೊತ್ತಂಬರಿ ಸೊಪ್ಪು ಕೂಡ ಫ್ರೈ ಆಗಿರಬೇಕು, ಫುಲ್ ಡ್ರೈ ಆಗಬೇಕು. ಹಾಗಾಗಿ ಮೊದಲೇ ಹಾಕ್ಬಿಡ್ತಾ ಇರೋದು. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು. ಈಗ ನೀವು ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸೊ ಫ್ರೈ ಆಗಿದೆ ಪೂರ್ತಿ ಎಲ್ಲ ತರಕಾರಿಗಳು ಎಲ್ಲ. ಈ ಸ್ಟೇಜಲ್ಲಿ ರವೆ ಹಾಕೋಣ. ಹುರಿದಿಟ್ಕೊಂಡಿರೋ ರವೆನ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಒಗ್ಗರಣೆ ಜೊತೆಯಲ್ಲಿ ಸೇರಿಸಿ ರವೆನ ಹುರಿಬೇಕು. ಇದಕ್ಕೆ ಉಪ್ಪು ಒಂದು ಹಾಕಿಲ್ಲ, ಈಗ ಉಪ್ಪು ಹಾಕ್ತೀನಿ. ನಾವು ಹಾಕಿರೋ ಅರಿಶಿನ ಉಪ್ಪು ಇದೇನೇ ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಬೇರೆ ಆರ್ಟಿಫಿಷಿಯಲ್ ಪ್ರಿಸರ್ವೇಟಿವ್ಗಳು ಯಾವುದನ್ನು ಇದರಲ್ಲಿ ಸೇರಿಸಿಲ್ಲ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು 6 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಈಗ ಒಳ್ಳೆ ಅರೋಮಾ ಬರ್ತಾಯಿದೆ. ಉಪ್ಪಿಟ್ಟು ರೆಡಿ ಆದಮೇಲೆ ಬರುತ್ತಲ್ಲ ಅದೇ ಥರನೇ ಇಲ್ಲಿ ಫ್ಲೇವರ್ ಎಲ್ಲ ಬಿಟ್ಕೊಳ್ತಾ ಇದೆ. ಸೊ ಇಲ್ಲಿಗೆ ಆಯಿತು ಅಂತ ಇದು ರೆಡಿ ಆಯಿತು ಪ್ರಿಮಿಕ್ಸ್. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಪೂರ್ತಿ ತಣ್ಣಗಾದ ಮೇಲೆ ಬಾಕ್ಸ್ಗಾಗಲಿ ಕವರ್ಗಾಗಲಿ ಹಾಕಿ ಎತ್ತಿಡಬೇಕಾಗತ್ತೆ. ಈಗ ಸ್ಟವ್ ಮೇಲೆ ನೀರಿಟ್ಟಿದ್ದೆ, ನೀರು ಚೆನ್ನಾಗಿ ಕುದೀತಾ ಇದೆ. ಒಂದು ಬಟ್ಲಷ್ಟು ಈ ಪ್ರೀಮಿಕ್ಸ್ ಪೌಡರ್ನ ಹಾಕ್ತಾಯಿದ್ದೀನಿ. 2 ಬಟ್ಲು ನೀರಿಟ್ಟಿದ್ದೆ, ಸೊ ಅಲ್ಲಿಗೆ ಸರಿ ಹೋಗುತ್ತೆ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆ ರಸ ಹಿಂಡ್ತೀನಿ ಸ್ವಲ್ಪ. ಇದು ಕೂಡ ಆಪ್ಷನಲ್ಲು, ಟೇಸ್ಟ್ಗೆ ಎಕ್ಸ್ಟ್ರಾ ಟೇಸ್ಟಿಗೆ ಬೇಕಂದರೆ ಹಾಕೋಬೋದು, ಹಾಗೇನೂ ತಿನ್ಬೋದು, ಇಲ್ಲ ಅಂದರೆ. ಈಗ ಉಪ್ಪಿಟ್ಟು ರೆಡಿ ಆಯಿತು. ಇನ್ಸ್ಟೆಂಟ್ ಬಿರಿಯಾನಿ ಮಸಾಲೆಗೆ ಈ ಸೈಜಿಂದು 6 ಈರುಳ್ಳಿನ ದಪ್ಪ ದಪ್ಪ ಹೋಳುಗಳಾಗಿ ಮಾಡಿಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ಒಂದು ತೊಟ್ಟು ನೀರು ಹಾಕಬಾರ್ದು, ನೀರು ಹಾಕದೇ ರುಬ್ಬಬೇಕು. ಇದು 6 ತಿಂಗಳು ಸ್ಟೋರ್ ಮಾಡೋದಾದ್ರಿಂದ ನೀರಿನ ಅಂಶ ಇರಬಾರ್ದು. ಇದನ್ನೀಗ ನೀರು ಹಾಕದೇ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ಡ್ರಾಪು ನೀರು ಹಾಕದೇ ಈರುಳ್ಳಿನ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿರೋದು. ಈಗ ಈ ಸೈಜಿಂದು 5 ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ದಪ್ಪ ದಪ್ಪ ಹೋಳು ಮಾಡಿಕೊಂಡು ಮಿಕ್ಸಿನಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಟೊಮೆಟೊನಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಹಸಿಮೆಣಸಿನ್ಕಾಯಿ ಒಂದು 25 ಅಷ್ಟು ಹಸಿಮೆಣಸಿನ್ಕಾಯಿ, ಮತ್ತು ಶುಂಠಿ ಇಷ್ಟು, ಒಂದು ಈ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಹಚ್ಚಿಟ್ಕೊಂಡಿರೋ ಶುಂಠಿ, ಮತ್ತು ಅಷ್ಟೇ ಪ್ರಮಾಣದಲ್ಲಿ ಬೆಳ್ಳುಳ್ಳಿ, ಮೂರನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲೂ ನೀರು ಹಾಕೋದು ಬೇಡ, ತರಿ ತರಿಯಾಗಾದರೂ ಸಾಕು, ನುಣ್ಣಗೆ ಆಗಬೇಕಂತಿಲ್ಲ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ, ಅದರಲ್ಲಿ ಎಣ್ಣೆ ಹಾಕ್ತೀನಿ. ಎಣ್ಣೆನ ಒಂದು ಕಪ್ಪಷ್ಟು ಅಂದಾಜು ಮೇಲೆ ಹಾಕಬೇಕು. ಒಂದು ಇಷ್ಟು ನಾನೀಗ ಮಾಡ್ತಾಯಿರೋ ಕ್ವಾಂಟಿಟಿಗೆ 1 ಕಪ್ಪು ಎಣ್ಣೆ ಬೇಕಾಗುತ್ತೆ. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಸಿಡಿತಾ ಇದೆ. ಹಾಗೆ ಸ್ವಲ್ಪ ಮಸಾಲೆ ಐಟಮ್ಸು, ಚಕ್ಕೆ, ಮೊಗ್ಗು, ಲವಂಗ ಎಲ್ಲ ಮಿನಿಮಮ್ ಹಾಕಿದ್ದೀನಿ. ಏಲಕ್ಕಿ ಕೂಡ ಹಾಕ್ಕೊಳ್ಬೋದು, ನಾನಿಲ್ಲಿ ಏಲಕ್ಕಿ ಹಾಕಲಿಲ್ಲ. ಮತ್ತು ಪಲಾವ್ ಎಲೆ ಒಂದು 3 ಎಲೆ, ಇದೆಲ್ಲ ಅವರವರ ಇಷ್ಟದ ಪ್ರಕಾರ ಹಾಕ್ಕೋಬೋದು ಮಸಾಲೆ ಎಲ್ಲ. ಮತ್ತು ಇದು ಶಾಹಿ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಳ್ಳೆ ಸುವಾಸನೆ ಕೊಡುತ್ತೆ. ಮತ್ತೀಗ ರುಬ್ಕೊಂಡಿರೋ ಈರುಳ್ಳಿ ಪೇಸ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹಾಕಿದ್ರೆ ಸಿಡಿಯುತ್ತೆ, ಇದರ ನೀರಿನ ಅಂಶ ಇರುತ್ತಲ್ಲ ಈರುಳ್ಳಿನಲ್ಲಿ, ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಬಣ್ಣ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಈಗ ನಾವು ಪುಳಿಯೋಗರೆ, ಚಿತ್ರಾನ್ನ ಮತ್ತು ವಾಂಗಿಬಾತ್ ಗೊಜ್ಜೆಲ್ಲ ಮಾಡಿ ರೆಡಿ ಇಟ್ಕೊಳ್ತೀವಲ್ಲ, ಹಾಗಾಗಿ ಇದು ಬಿರಿಯಾನಿ ಮಸಾಲೆನೂ ರೆಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಮನೆಯಲ್ಲಿ ಏನು ತರಕಾರಿ ರೆಡಿ ಇರುತ್ತೋ, ಮಿನಿಮಮ್ ತರಕಾರಿ ಆದರೂ ಪರವಾಗಿಲ್ಲ, ಬರೀ ಬಟಾಣಿ ಪಲಾವ್ ಮಾಡ್ಕೊಳ್ಬೋದು, ಕ್ಯಾಪ್ಸಿಕಮ್ ಪಲಾವ್ ಮಾಡ್ಬೋದು. ಈಗ ಮನೆಯಲ್ಲಿ ಏನು ರೆಡಿ ಇರುತ್ತೋ ಅದನ್ನು ಬಳಸ್ಕೊಂಡು ಗೊಜ್ಜು ರೆಡಿ ಇದ್ದರೆ ಫಾಸ್ಟಾಗಿ ತಿಂಡಿ ಆಗಲಿ, ಈ ಲಂಚ್ ಬಾಕ್ಸ್ಗೆಲ್ಲ ವೆರೈಟಿ ಮಾಡಬೇಕಾಗುತ್ತಲ್ಲ, ಅಂಥ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಬ್ಯಾಚುಲರ್ಸ್ಗೂ ತುಂಬ ಹೆಲ್ಪ್ ಆಗುತ್ತೆ ಇದು. ಈಗ ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀನಲ್ಲ, ಆ ಮಿಶ್ರಣನ ಸೇರಿಸ್ದೆ. ಈಗ ಇದರಲ್ಲಿ ಪುದೀನ ಸೊಪ್ಪು ಒಂದು ಮೀಡಿಯಮ್ ಸೈಜಿಂದ ಒಂದು ಕಟ್ಟು ಪುದೀನಾನ ಚೆನ್ನಾಗಿ ತೊಳೆದು ಸ್ವಲ್ಪ ಹಚ್ಚಿ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ. ಇಡೀ ಪುದೀನ ಎಲೆನೂ ಹಾಗೆ ಹಾಕ್ಬೋದು. ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಮಸಾಲೆ ಜೊತೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಜಾಸ್ತಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೀನಿ. ಈ ಸ್ಟೇಜಲ್ಲಿ ಟೊಮೆಟೊ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊನಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗಿ ಗಟ್ಟಿ ಆಗಬೇಕು ಇದು, ಅಲ್ಲಿವರೆಗೂ ಕುದಿಸ್ಬೇಕು. ಇದು ಕುದೀತಾ ಇದೆ ಚೆನ್ನಾಗಿ. ಈ ಸ್ಟೇಜಲ್ಲಿ ಒಂದು 3 ಟೀ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ಖಾರ ಬೇಕಾಗುತ್ತೆ.
ಜೀರಿಗೆ ಪುಡಿ 2 ಟೀ ಸ್ಪೂನಷ್ಟು. ಇದು ಜಾಸ್ತಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ಹಾಕ್ತೀವಿ. ಒಂದು ಸಲಕ್ಕೆ ನಾವು ಒಂದು 1/4 ಟೀ ಸ್ಪೂನಷ್ಟಷ್ಟೇ ಯೂಸ್ ಮಾಡ್ತೀವಿ ಬಿರಿಯಾನಿಗೆ ಇದನ್ನೆಲ್ಲ ಮಸಾಲೆಗಳನ್ನ. ಧನಿಯಾ ಪುಡಿ ಇದು ಕೂಡ ಜೀರಿಗೆ ಅಷ್ಟೇ, ಜೀರಿಗೆ ಪುಡಿ ಅಷ್ಟೇ ಕ್ವಾಂಟಿಟಿ. ಮತ್ತು ಗರಂ ಮಸಾಲ ಪೌಡ್ರು ಇದು 2 ಟೀ ಸ್ಪೂನಷ್ಟು. ಅರಿಶಿನ ಪುಡಿ 1 ಟೀ ಸ್ಪೂನಷ್ಟು. ಉಪ್ಪು 4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದಿವಾಗ ಚೆನ್ನಾಗಿ ಕುದ್ದು ಎಣ್ಣೆ ನೀರಿನ ಅಂಶ ಎಲ್ಲ ಹಿಂಗಿ ಎಣ್ಣೆ ಬಿಟ್ಕೊಳ್ಬೇಕು ಸುತ್ತ. ಎಣ್ಣೆ ಬಿಡೋಕ್ಕೆ ಶುರುವಾಗಿದೆ ಸುತ್ತ. ಈಗ ಕಸೂರಿ ಮೇಥಿ ಸೇರಿಸೋಣ. ಇದು ಒಂದು 3 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. 3 ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿ ಹಾಕಿದೆ. ಕುದಿಯೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಅಷ್ಟು ಸಮಯದಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಕುಕ್ಕರ್ ಪ್ಯಾನಲ್ಲಿ ಒಂದು 4 ಟೀ ಸ್ಪೂನಷ್ಟಷ್ಟೇ ಎಣ್ಣೆ ಹಾಕಿದ್ದೀನಿ. ಜಾಸ್ತಿ ಯಾವಾಗಲೂ ರೆಗ್ಯುಲರಾಗಿ ನಾವು ಬಿರಿಯಾನಿಗೆಲ್ಲ ತುಂಬ ಎಣ್ಣೆ ಎಲ್ಲ ಹಾಕ್ತೀವಲ್ಲ, ಗೊಜ್ಜಲ್ಲೇ ಸಾಕಷ್ಟು ಎಣ್ಣೆ ಹಾಕಿರೋದ್ರಿಂದ ಇಲ್ಲಿ ಜಾಸ್ತಿ ಎಣ್ಣೆ ಬೇಕಿಲ್ಲ. ಮತ್ತು ಮಸಾಲೆ ಎಲ್ಲ ಗೊಜ್ಜಿನಲ್ಲೇ ಇರುತ್ತೆ, ಹಾಗಾಗಿ ಡೈರೆಕ್ಟಾಗಿ ಈರುಳ್ಳಿ ಹಾಕ್ತೀನಿ. ತರಕಾರಿ ಈರುಳ್ಳಿ ಅಷ್ಟೇ ಹಾಕಿ ಫ್ರೈ ಮಾಡೋದು. ಗೆಡ್ಡೆಕೋಸು, ಕ್ಯಾರೆಟ್, ಬೀನ್ಸ್, ಬಟಾಣಿ, ಪನ್ನೀರ್ ಪಲಾವ್, ಮಶ್ರೂಮ್ ಪಲಾವ್, ಬಟಾಣಿ ಪಲಾವ್ ಈ ಥರ ಯಾವುದನ್ನಾದರೂ ಮಾಡ್ಕೊಳ್ಬೋದು ಗೊಜ್ಜು ರೆಡಿ ಇದ್ಬಿಟ್ಟಿದ್ರೆ. ನೀವು ನೋಡ್ತಾ ಇರ್ಬೋದು ಗೊಜ್ಜು ರೆಡಿಯಾಗಿದೆ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ. ಸೊ ಇಲ್ಲಿಗೆ ಗೊಜ್ಜು ರೆಡಿಯಾಗಿದೆ ಅಂತ ಈ ಹದಕ್ಕೆ ಬಂದಾಗ ಈಗ ಸ್ಟವ್ ಆಫ್ ಮಾಡೋಣ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. 1 ಗ್ಲಾಸ್ ಅಕ್ಕಿ, ಬಾಸ್ಮತಿ ಅಕ್ಕಿ ಮತ್ತು ಸೋನಾ ಮಸೂರಿ ಅಕ್ಕಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ತೊಳೆದು ಒಂದು 1/4 ಗಂಟೆ ನೆನೆಸಿಟ್ಟಿದ್ದೆ. ಈಗ ನೀರು ಹಾಕ್ತಾಯಿದ್ದೀನಿ. 1ಕ್ಕೆ 2 ಅನ್ನೋ ಪ್ರಪೋರ್ಷನಲ್ಲಿ ನೀರು ಹಾಕ್ತಾಯಿದ್ದೀನಿ. 1 ಲೋಟ ಅಕ್ಕಿಗೆ 2 ಲೋಟ ನೀರು. ಈಗ ಈ ಬೌಲಲ್ಲಿ ಒಂದು ಫುಲ್ ಬೌಲು ಬಿರಿಯಾನಿ ಮಸಾಲೆನ ಹಾಕ್ತಾಯಿದ್ದೀನಿ. ಎಷ್ಟು ಅಕ್ಕಿಗೆ ಎಷ್ಟು ಮಸಾಲೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತಲ್ವ, ಅದಕ್ಕೆ ಏನು ಮಾಡಬೇಕು, ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಅಥವಾ ಮುಕ್ಕಾಲು ಲೋಟ ಬಿರಿಯಾನಿ ಮಸಾಲೆ ಹಾಕ್ಕೊಂಡ್ರೆ ಕರೆಕ್ಟ್ ಅದಕ್ಕೆ ಬರುತ್ತೆ. ಇವಾಗ ಹಂಗೂ ಡೌಟ್ ಇದ್ದರೆ ನೀವು ಇದನ್ನೊಂಚೂರು ಟೇಸ್ಟ್ ಮಾಡಿ. ಇವಾಗ ನೀರಿಗೆ ಹಾಕಿರ್ತೀವಲ್ಲ ಮಸಾಲೆನ, ಆ ನೀರಲ್ಲಿ ಗೊತ್ತಾಗುತ್ತೆ ಉಪ್ಪು ಖಾರ ಎಲ್ಲ ಶಾರ್ಟ್ ಇದ್ದರೆ ಎಲ್ಲ. ಈಗ ಅಡ್ಜಸ್ಟ್ ಮಾಡ್ಬೋದು ಈ ಸ್ಟೇಜಲ್ಲಿ. ಈ ನೀರನ್ನು ಟೇಸ್ಟ್ ನೋಡಿದಾಗ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು. ಸೊ ನಾನು ಇನ್ನೊಂದು ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ತುಪ್ಪ ಹಾಕಿರಲಿಲ್ಲ, ಬಿರಿಯಾನಿ ಮಸಾಲೆಯಲ್ಲಿ ತುಪ್ಪ ಹಾಕಿರಲಿಲ್ಲ. ಸೊ 1 ಸ್ಪೂನ್ ತುಪ್ಪನೂ ಮೇಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದೀಗ ಒಂದು ವಿಸಲ್ ಕೂಗಿದ್ರೆ ಸಾಕು, 1 ಅಥವಾ 2 ವಿಸಲ್ ಕೂಗಿದ್ರೆ ಸಾಕು, ಬಿರಿಯಾನಿ ರೆಡಿ. 2 ವಿಸಲ್ ಕೂಗಿದೆ, ನೋಡೋಣ ಪಲಾವ್ ಹೇಗಾಗಿದೆ ಅಂತ. ಉದುರುದ್ರಾಗಿ ಬಿರಿಯಾನಿ ಚೆನ್ನಾಗಾಗಿದೆ. ಈಗ ಇನ್ನೊಂದು ಅಂದರೆ ನಾನು ಕ್ಯಾಪ್ಸಿಕಮ್ನ ಒಗ್ಗರಣೆಲಾಗಲಿ ಆಮೇಲಾಗಲಿ ಹಾಕಿರಲಿಲ್ಲ, ಈಗ ಹಾಕ್ತಾಯಿದ್ದೀನಿ. ಇದು ಯಾಕೆ ಅಂತಂದರೆ ಇದು 5 ನಿಮಿಷ ಇದನ್ನು ಹಾಕ್ಬಿಟ್ಟು 5 ನಿಮಿಷ ಮುಚ್ಚಿಟ್ರೆ ಸಾಕು, ಬೆಂದ್ಬಿಡುತ್ತೆ ಕ್ಯಾಪ್ಸಿಕಮ್. ಬೇರೆ ಎಲ್ಲ ತರಕಾರಿ ಜೊತೆ ಹಾಕಿದ್ರೆ ಕ್ಯಾಪ್ಸಿಕಮ್ ಹಾಕಿದ್ವಿ ಅನ್ನೋ ಕುರುಹು ಗೊತ್ತಾಗದೇ ಇರೋಂಗೆ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಈ ಮೆಥಡ್ ಫಾಲೋ ಮಾಡೋದು ನಾನು. 5 ಮಿನಿಟ್ಸ್ ಮುಚ್ಚಿಟ್ರೆ ಈ ಬಿಸಿಲೇ ಕ್ಯಾಪ್ಸಿಕಮ್ ಬೆಂದು ಹೋಗ್ಬಿಡುತ್ತೆ. ಈಗ 5 ನಿಮಿಷ ಮುಚ್ಚಿಡ್ತೀನಿ. ರೆಡಿ ಮಾಡಿಟ್ಕೊಂಡಿರೋ ಬಿರಿಯಾನಿ ಮಸಾಲೆ ಈ ಹದದಲ್ಲಿದೆ. ಇದು ಪೂರ್ತಿ ತಣ್ಣಗಾಗಿದೆ. ಈಗ ಇದನ್ನು ಒಂದು ಗಾಜಿನ ಬಾಟ್ಲ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. 6 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಪ್ಲಾಸ್ಟಿಕ್ ಆಗಲಿ ಮೆಟಲ್ದಾಗಲಿ ಕಂಟೈನರಲ್ಲಿ ಸ್ಟೋರ್ ಮಾಡಬಾರ್ದು, ಅಷ್ಟು ಸೇಫ್ ಅಲ್ಲ. ಗಾಜಿನ ಬಾಟ್ಲು ತುಂಬ ಸೇಫು. ಈ ಥರ ಪೂರ್ತಿ ತಣ್ಣಗಾದ ಮೇಲೆ ಗಾಜಿನ ಬಾಟ್ಲಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಡ್ಬೋದು. 6 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು.
ನೋಡ್ತಾ ಇರ್ಬೋದು, ಕ್ಯಾಪ್ಸಿಕಮ್ ಈಗ ಕರೆಕ್ಟಾಗಿ ಬೆಂದಿದೆ. ಅದು ಬಣ್ಣ ಕೂಡ ರಿಟೈನ್ ಆಗಿದೆ, ಬಣ್ಣ ಕೂಡ ಚೇಂಜ್ ಆಗಿಲ್ಲ. ಗ್ರೀನ್ ಚಟ್ನಿ ಪ್ರೀಮಿಕ್ಸ್ಗೆ ಒಂದು ಅರ್ಧ ಕಟ್ಟಷ್ಟು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದು ನೀರೆಲ್ಲ ಸೋರೋ ಥರ ಈ ಥರ ಒಂದು ಸ್ಟ್ರೈನರ್ ಕಂಟೈನರಲ್ಲಿ ಹಾಕಿಟ್ಟಿದ್ದೆ. ನೀರೆಲ್ಲ ಸೋರಿದೆ. ಈಗ ಚೆನ್ನಾಗಿ ಹುರ್ಕೊಳ್ಬೇಕು. ಡ್ರೈ ಫ್ರೈ, ಎಣ್ಣೆ ಏನು ಹಾಕೋದು ಬೇಡ. ಸಣ್ಣ ಉರಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಬೇಕು. ಪುದೀನ ಸೊಪ್ಪು ಸ್ವಲ್ಪ ಕೊಡಲ್ಲ, ಒಂದು ಫುಲ್ ಕಟ್ಟೆ ತೊಗೊಳ್ಬೇಕಾಗತ್ತೆ. ಅಷ್ಟೂ ಕಟ್ಟು ತಗೊಂಡು ಸ್ವಲ್ಪ ಸ್ವಲ್ಪನೇ ಬಳಸೋದಕ್ಕೆ ಕೊತ್ತಂಬರಿ ಸೊಪ್ಪು ಥರ ಅದು ತುಂಬ ದಿವಸ ಸ್ಟೋರ್ ಮಾಡೋಕ್ಕೂ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಟರೂ ಬೇಗ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಈ ಥರ ಒಂದು ಪ್ರೀಮಿಕ್ಸ್ ಚಟ್ನಿ ಮಾಡಿಕೊಂಡ್ರೆ ಬೇಕಾದಾಗ ಬಳಸ್ಬೋದು. ಜಸ್ಟ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಪಯೋಗಿಸೋದಷ್ಟೇ. ಪುದೀನ ಸೊಪ್ಪೆಲ್ಲ ಡ್ರೈ ಆಗ್ತಾ ಬಂತು. ಇದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ಳುತ್ತೆ. ಮನೆಯಲ್ಲಿ ಓವನ್ ಇದ್ದರೆ ಬೋರೋಸಿಲ್ ವೆಸಲಲ್ಲಿ ಇದನ್ನು ಹಾಕಿಟ್ಬಿಟ್ಟು ಒಂದು 5 ಮಿನಿಟ್ಸ್ ಸೆಟ್ ಮಾಡಿ ಬಿಟ್ಬಿಟ್ರೆ, ರನ್ ಮಾಡಿದ್ರೆ ಸಾಕು, ಫುಲ್ ಡ್ರೈ ಆಗುತ್ತೆ. ಹುರಿಯೋ ಕೆಲಸ ಕಷ್ಟ ಆದರೆ ಅದನ್ನು ಮಾಡ್ಕೊಳ್ಬೋದು. ಇದು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಡ್ರೈ ಆಗಿದೆ. ಕೈಯಲ್ಲೇ ನೀವು ಈ ಥರ ಪುಡಿ ಮಾಡಿದ್ರೆ ಕ್ರಿಸ್ಪಿಯಾಗಿ ಡ್ರೈ ಆಗಿದೆ. ಅರ್ಧ ಕಟ್ಟು ಪುದೀನ ಸೊಪ್ಪು ಹುರಿದ ಮೇಲೆ ಇಷ್ಟೇ ಇಷ್ಟಾಯಿತು. ಇದೀಗಾಗಿದೆ ಹುರಿದಿದ್ದು, ತೆಕ್ಕೊಳ್ಳೋಣ. ಪುದೀನ ಸೊಪ್ಪು ಹುರ್ಕೊಂಡಿದ್ದಾಯಿತು. ಈಗ ಕೊತ್ತಂಬರಿ ಸೊಪ್ಪು, ಇದನ್ನು ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ತೊಳೆದು ನೀರು ಸೋರಿಸಿ ಇಟ್ಕೊಳ್ಬೇಕು. ಒಂದು 2-3 ಅವರ್ಸ್ ಮೊದಲೇ ತೊಳೆದಿಟ್ಕೊಂಡ್ರೆ ನೀರೆಲ್ಲ ಚೆನ್ನಾಗಿ ಹಿಂಗಿರುತ್ತೆ. ಇಲ್ಲಾಂದರೆ ಒಂದು ಬಿಳಿ ಬಟ್ಟೆ ಮೇಲೆ ಕೂಡ ಇದನ್ನು ಆರಾಕಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಹುರಿದ್ರೆ ಬೇಗ ಫ್ರೈ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಕೂಡ ಚೆನ್ನಾಗಿ ಡ್ರೈ ಆಗಿ ಫ್ರೈ ಆಗಿದೆ. ಪುಡಿ ಮಾಡ್ಬೋದು ಕೈಯಲ್ಲೇ. ಸೊ ಆಗಿದೆ ಅಂತ ಈಗ ತೆಕ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು 10 ಕ್ಲವ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ, 5 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ನೋಡಿಕೊಂಡು ಅವ್ರವ್ರ ಇಷ್ಟಕ್ಕನುಸಾರವಾಗಿ ಹಾಕ್ಕೊಳ್ಬೋದು.
ಈಗ ಮೆಣಸಿನ್ಕಾಯಿ ಫ್ರೈ ಆಗಿದೆ, ಸ್ಟವ್ ಆಫ್ ಮಾಡಿದೆ. ಈಗ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಪುದೀನ ಸೊಪ್ಪು ಹಾಕ್ಕೊಳ್ತೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುರಿಗಡಲೆ ಸ್ವಲ್ಪ, ಮತ್ತು ಆಮ್ಚೂರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಹುಣಸೆ ಹಣ್ಣು ಅಥವಾ ನಿಂಬೆಹಣ್ಣು ಏನೂ ಹಾಕದೇ ಇರೋದ್ರಿಂದ ಆಮ್ಚೂರು ಪೌಡರ್ ಡ್ರೈ ಆಗಿರುತ್ತಲ್ಲ, ಹಾಗಾಗಿ ಉಪ್ಪು ಅರ್ಧ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಇಲ್ಲಿ 4 ಮೆಣಸಿನ್ಕಾಯಿ ಮಾತ್ರ ಹಾಕ್ತೀನಿ ನಾನು, ಖಾರ ಜಾಸ್ತಿ ಆದರೂ ಆಗ್ಬೋದು ಅಂತ. ಬೇಕಾದರೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಇನ್ನೊಂದು ಮೆಣಸಿನ್ಕಾಯಿ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಡ್ರೈ ಆಗೇ ಪುಡಿ ಮಿಕ್ಸಿ ಮಾಡ್ಕೊಳ್ಬೇಕು, ಡ್ರೈ ಪೌಡರ್ ಮಾಡ್ಕೋಬೇಕು. ಗ್ರೀನ್ ಚಟ್ನಿನ ನಾವು ಸ್ಯಾಂಡ್ವಿಚಲ್ಲಿ ಮತ್ತು ಚಾಟ್ಸ್ ಮಾಡುವಾಗ, ಚುರುಮುರಿಗೆ ಮತ್ತು ಪರೋಟಾಗಳೆಲ್ಲ ಮಾಡುವಾಗ ಅದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಈ ಥರ ಎಲ್ಲ ಬಳಸ್ತೀವಿ. ಟೈಮ್ ಇಲ್ಲದೆ ಇದ್ದಾಗ ಗಡಿಬಿಡಿ ಸಮಯದಲ್ಲಿ ಮೊದಲೇ ಈ ಥರ ಪ್ರೀಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀರು ಹಾಕಿ ಕಲಸೋದು, ಬಳಸೋದಷ್ಟೇ.